Bihar ಫಲಿತಾಂಶ ಪ್ರಕಟ ಆಯಿತು. ಅಂತೂ ಇಂತೂ ಇನ್ನೂ ಕೂಡ ಮುನ್ನಡೆಯನ್ನ ಸಾಧಿಸ್ತಾ ಹೋಗ್ತಾ ಇದೆ NDA. ಈಗ ಆಲ್ರೆಡಿ 130ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿಕೊಂಡು ಈಗ ಆಲ್ರೆಡಿ ಮ್ಯಾಜಿಕ್ ನಂಬರ್ ಅನ್ನ ಕ್ರಾಸ್ ಮಾಡಿದೆ NDA. ಈ ರೀತಿಯಾಗಿ ನೋಡೋದಾದ್ರೆ ಎಲ್ಲ ಒಂದು ಕಡೆ ಮತ್ತೆ ಬಿಹಾರದಲ್ಲಿ ಬಿಜೆಪಿ ಅಧಿಕಾರವನ್ನ ಹಿಡಿಯುತ್ತಾ, NDA ಮೈತ್ರಿಕೂಟ ಜಯಬೇರಿಯನ್ನ ಬಾರಿಸುತ್ತಾ, ಅದು ಕೂಡ ಸರಳ ಬಹುಮತದೊಂದಿಗೆ ಜಯಬೇರಿಯನ್ನ ಬಾರಿಸುತ್ತಾ ಅನ್ನೋ ಒಂದು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಮಹಾಗಠಬಂಧನ್ ಈಗ ಆಲ್ರೆಡಿ ಶತಕವನ್ನ ಬಾರಿಸಿದೆ. ಹೆತ್ತ ಏನು NDA ಇದೆ, 130ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಬೇಕಾಗಿರುವಂತ ಅಧಿಕಾರ ಚುಕ್ಕಾಣಿಯನ್ನ ಹಿಡಿಯುವುದಕ್ಕೆ ಬೇಕಾಗಿರುವಂತ ಮ್ಯಾಜಿಕ್ ನಂಬರ್ ಅಂದ್ರೆ 122. 122ನ್ನ ಕ್ರಾಸ್ ಮಾಡಿದೆ ಆಲ್ರೆಡಿ NDA. So ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಮತ್ತೆ ಬಿಹಾರದಲ್ಲಿ 10ನೇ ಬಾರಿ ಮುಖ್ಯಮಂತ್ರಿ ಆಗ್ತಾರ ನಿತೀಶ್ ಕುಮಾರ್ ಅವರು, ಅಥವಾ NDA ಸರ್ಕಾರವೇ ಮತ್ತೆ ಅಂದ್ರೆ ಬಿಹಾರದಲ್ಲಿ ಬರುತ್ತಾ ಅಂತ. ಈ ಬಾರಿ ಚುನಾವಣೆ ಬಹಳಷ್ಟು ವಿಶಿಷ್ಟವಾಗಿತ್ತು. ಆ ದಾಖಲೆಯ ಮತದಾನ ಕೂಡ ನಡೆದಿರುವಂತದ್ದು, 67.1% ಅಷ್ಟು ಮತದಾನ ಕೂಡ ದಾಖಲಾಗಿರುವಂತದ್ದು ಬಿಹಾರದಲ್ಲಿ. ಇನ್ನೊಂದು ವಿಚಾರ ಅಂದ್ರೆ ಮತದಾರರ ಪಟ್ಟಿ ಪರಿಷ್ಕರಣೆ ಕೂಡ ನಡೆದಿತ್ತು. ಆ ಒಂದು ನಿಟ್ಟಿನಲ್ಲಿ ಇಡೀ ದೇಶಾದ್ಯಂತ ಬಹಳಷ್ಟು ಕುತೂಹಲವನ್ನ ಕೆರಳಿಸಿತ್ತು ಬಿಹಾರ ಚುನಾವಣೆ ಏನಾಗುತ್ತೆ ಅಂತ. ಎರಡು ಹಂತದಲ್ಲಿ ಮತದಾನ ಕೂಡ ನಡೆದಿತ್ತು, 6 ಮತ್ತು 11ರಂದು. ನಂತರ ಇವತ್ತು ಫಲಿತಾಂಶ ಕೂಡ ಪ್ರಕಟ ಆಗ್ತಾ ಇದೆ. ಫಲಿತಾಂಶದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ ಬಿಹಾರದಲ್ಲಿ ಮತ್ತೆ NDA ಸರ್ಕಾರವನ್ನ ರಚಿಸುತ್ತೆ ಅಂತ. ಆ ಒಂದು ಮಟ್ಟಿಗೆ ಈ ಅಂಕಿ ಅಂಶಗಳ ಆಟ ಏನಿದೆ, ಆ ಆಟದಲ್ಲಿ ಮುನ್ನುಗ್ತಾ ಇದೆ NDA ಮೈತ್ರಿಕೂಟ. ಇತ್ತ ಮಹಾಗಠಬಂಧನ್ ಕೂಡ ಒಂದು ಮಧ್ಯದಲ್ಲಿ ಬಹಳಷ್ಟು ಜಿದ್ದಾಜಿದ್ದಿ ಫೈಟ್ ಕೂಡ ಏರ್ಪಟ್ಟಿತ್ತು. ಅದಾದ ನಂತರ ಬಂದಂತ ಅಂಕಿಅಂಶಗಳೇನಿದೆ, ಆ ಅಂಕಿಅಂಶಗಳ ಪ್ರಕಾರ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇರುವಂತದ್ದು NDA ಮತ್ತೆ ಬಿಹಾರದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿಯುತ್ತೆ ಅಂತ. ಬಟ್ ಆದ್ರೂ ಕೂಡ ಇನ್ನು ಕೆಲವೊಂದು ಸಮಯ ಇದೆ, ಆ ಸಮಯ ನಂತರ ಗೊತ್ತಾಗುತ್ತೆ ಕ್ಲಿಯರ್ ಆಗಿ ಒಂದು ಫಲಿತಾಂಶ ಏನು ಬಿಹಾರದಲ್ಲಿ ಇವರೇ ಗೆದ್ರು ಅಂತ ಬರುತ್ತೆ. ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ಆ ಒಂದು ಫಲಿತಾಂಶದ ಉತ್ತರ ಕೂಡ ಬರುವಂತ ಚಾನ್ಸಸ್ ಕೂಡ ಇರುವಂತದ್ದು. ಕಟ್ ಕಟ್ ಇದು ಚಾನ್ಸಸ್ ಕಟ್ ಮಾಡ್ಕೊಳ್ಳಿ, ನೀವು ಕಟ್ ಮಾಡ್ಬಿಡಿ, ಇದು ರೀಟೇಕ್, ಇದು ಚಾನ್ಸಸ್ ಬೇಡ, ಕಟ್ ಮಾಡ್ಕೊಳ್ಳಿ. ಏನು ಕ್ಲಿಯರ್ ಆಗಿ ಇವಾಗ ಅಂತಿಮ ತೀರ್ಪು ಏನಿದೆ ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ಬರುವಂತದ್ದು. ಬಟ್ ಸದ್ಯಕ್ಕೆ NDA ಸರ್ಕಾರ ರಚಿಸುವ ಎಲ್ಲಾ ಲಕ್ಷಣಗಳು ಕೂಡ ಬಿಹಾರದಲ್ಲಿ ಕಾಣಿಸ್ತಾ ಇರುವಂತದ್ದು.